ಒಂದು ವಾರದ ನಂತರ. ಏನೇ ಏನೇ ಕೂತ್ಕೋತೀಯಾ? ಎದ್ದು ತಿನ್ನಡಿ. ಬೇಡ ಮಮ್ಮಿ, ನಾನು ಆಮೇಲೆ ತಿಂತೀನಿ. ಅಶ್ವಿಲ್ಲ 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 ಅನ್ಕೊಂಡು ಕೂತಿದ್ದೀಯಲ್ಲ ನೀನು. ಸರಿಯಾಗಿ ತಿನ್ನೋದು ಇಲ್ಲ, ಉಣ್ಣೋದು ಇಲ್ಲ. ಯಾಕೆ ಹೊಟ್ಟೆ ಉರಿಸ್ತಾ ಇದೀಯ ನೀನು? ಇಲ್ಲ ಮಮ್ಮಿ, ಯಾಕೋ ಮಧುನ ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ತಲೆ ಕೆಟ್ಟಿದೆ ನಿನಗೆ? ಏನು ಆಟ ಆಡ್ತಾ ಇದೀಯ ನೀನು? ಏನು ಬಂದಿರೋದು ರೋಗ ನಿನಗೆ? ಒಂದ್ಸಲ ನನ್ ಕಂಡ್ರೆ ಇಷ್ಟ ಇಲ್ಲ ಅಂತೀಯಾ, ಇವಾಗ ನೋಡ್ರಿ ಈ ಥರ ಆಡ್ತಾ ಕೂತಿದೆಯಲ್ಲ, ಏನು ಬಂದಿದೆ ರೋಗ ನಿನಗೆ? ಮಮ್ಮಿ, ಮಧು ಫೋನೇ ಮಾಡಿಲ್ಲ ಒಂದು ವಾರದಿಂದನೂ. ಮತ್ತೆ ಏನು ಬಂದಿತ್ತು ರೋಗ ನಿನಗೆ? ಮೊದಲೇ ಇರುವೆ ಅಲ್ಲೇನೆ, ಏನಕ್ಕೆ ಬಂದೆ ಇಲ್ಲಿಗೆ? ಸುಮ್ಮನೆ ತಲೆ ತಿಂತೀಯ ನೀನು. ಒಂದು ತಿನ್ನಲ್ಲ ಉಣ್ಣಲ್ಲ, ನಿಮ್ದೇ ಇರೋಕ್ಕಾಗಲ್ಲ. ಮತ್ತೇನಿಗೆ ಬಂದೆ ನೀನು ಅವ್ನು ಬಿಟ್ಬಿಟ್ಟು? ಮಮ್ಮಿ, ನಾನು ಹೋಗ್ತೀನಿ ಊರಿಗೆ. ಏನು ವೈದ್ಯ? ಹ್ಞೂ ಮಮ್ಮಿ, ಮಧುನ ಬಿಟ್ಟಿರೋಕ್ಕಾಗ್ತಾ ಇಲ್ಲ ಮಮ್ಮಿ. ಅವನು ಹೇಗೆ ಹೇಳ್ತಾನೋ ಕೇಳ್ತೀನಿ, ಅವನಿಷ್ಟ ಪ್ರಕಾರನೇ ಇರ್ತೀನಿ ಮಮ್ಮಿ. ಪ್ಲೀಸ್ ಮಮ್ಮಿ, ನಾನು ಕಳಿಸ್ಕೊಡಿ. ಏನೇ ತಲೆ ಕೆಟ್ಟಿದ್ಯಾ ನಿನಗೆ? ನೀನು ಇವಾಗ ಏನಾದರೂ ಹೋದ್ರೆ ನೀನೇ ಸೋತದ ಲೆಕ್ಕ ಆಗುತ್ತೆ ಗೊತ್ತಾ? ಮುಂದೆ ನೀನು ಸೋಲ್ತೀಯಾ? ಸೋಲ್ತೀಯ ಚಿನಿ, ಬೇಡ ನೋಡು. ಅವ್ನಿಗೆ ಇಷ್ಟ ಇದ್ದಿದ್ರೆ ಅವತ್ತಿಂದ ಬಂದು ನಿನ್ನ ನೋಡ್ತಿದ್ದ. ಯಾವ ಥರ ಇದ್ದಾನೆ ಅವನು ನಿನ್ನ ಬಿಟ್ಬಿಟ್ಟು? ಫೋನ್ ಎತ್ತಲಿಲ್ಲ ಅಂದ್ಬಿಟ್ಟು ಬಂದು ನೋಡ್ಬೇಕು ತಾನೆ ಅವನು. ಬಂದು ನೋಡಿದ್ನಾ? ಅವನಿಗೆ ನಿನ್ ಕಂಡ್ರೆ ಸ್ವಲ್ಪ ಇಷ್ಟ ಇಲ್ಲದ ಅದಕ್ಕೆ ಅವನಿರೋದು. ನನ್ನ ಮಾತು ಕೇಳು ನೀನು, ಸುಮ್ಮನೆ ಇದ್ಬಿಡು ನೀನು, ತಲೆಗೆಡ್ಸ್ಕೋಬೇಡ. ಇಲ್ಲ ಮಮ್ಮಿ, ಮಧು ನಾನು ತುಂಬ ಮಿಸ್ ಮಾಡ್ಕೋತಾ ಇರ್ತಾನೆ, ನನಗೆ ಗೊತ್ತು. ಅವನು ನಾನು ಬಿಟ್ಬಿಟ್ಟು ಒಂದಿನೂ ಇರಲಿಲ್ಲ, ಅವನು ಇರೋದು ಇಲ್ಲ ಮಮ್ಮಿ. ನಿಜ ಅವ್ನು ತುಂಬ ಮಿಸ್ ಮಾಡ್ಕೋತಾ ಇರ್ತಾನೆ. ನಾನು ಅವ್ನ ನಂಬರ್ ಬ್ಲಾಕ್ ಹಾಕಿದ್ದೀನಿ ಅಲ್ವಾ, ಮತ್ತು ಯಾವಾಗ ಯಾವ ಥರ ಕಾಲ್ ಮಾಡ್ತಾನೆ ಅವನು? ನಾನು ಯಾವ ಥರ ನಿಷ್ಠುರ ಮಾಡಲಿ ಹೇಳಿ? ನಾನು ಯಾವತ್ತೂ ನಾನು ನಿಷ್ಠುರ ಮಾಡಲ್ಲ ಮಮ್ಮಿ. ಅವ್ನು ನಿಜಕ್ಕೂ ನಾನು ತುಂಬ ಇಷ್ಟಪಡ್ತಾನೆ. ನಾನು ಅಷ್ಟೇ ಅವನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತೀನಿ ಮಮ್ಮಿ. ದಯವಿಟ್ಟು ನನ್ನ ಪಾಡಿಗೆ ನಾನು ಬಿಟ್ಬಿಡಿ ಮಮ್ಮಿ, ನಾನು ಹೋಗ್ತೀನಿ. ದಡ್ಡಿ ದಡ್ಡಿ ನೀನು ಹೋದ್ರೆ ಇವಾಗ ಎಷ್ಟು ಚೀಪ್ ಆಗ್ತೀಯ ಗೊತ್ತಾ? ಅವ್ನ ಮುಂದೆ ಸಖತ್ ಚೀಪ್ ಆಗ್ತೀಯ ನಿನ್ನ ಕಡೆ. ಅರ್ಥ ಮಾಡ್ಕೊ, ಏನಕ್ಕೆ ಹೇಳ್ತಾಳೆ ಮಮ್ಮಿ ಅಂದ್ಬಿಟ್ಟು. ನಾನು ನಿನ್ನ ಶತ್ರು ಅಲ್ಲ, ನಿಮ್ಮಮ್ಮ. ಅರ್ಥ ಮಾಡ್ಕೊ ನೀನು. ನೀನು ಹೋಗೋದು ಬೇಡ ಚಿನ್ನು, ಅವನಾಗ ಅವನೇ ಬರಲಿ. ಮಮ್ಮಿ ಪರವಾಗಿಲ್ಲ ಮಮ್ಮಿ, ನಾನೇ ಸೋತ್ರು ಪರವಾಗಿಲ್ಲ, ಮಧು ಅಂತೂ ಬಿಟ್ಬಿಟ್ಟಿರೋಕೆ ಆಗ್ತಾಯಿಲ್ಲ ನನಗೆ. ನಾನು ಹೋಗ್ತೀನಿ ಮಮ್ಮಿ. ತಲೆ ಕೆಟ್ಟು ಹುಡುಗಿ ನೀನು, ನಿನ್ನ ನಂಬ್ಕೊಂಡ ನಾನು, ನನಗೆ ಬುದ್ಧಿ ಇಲ್ಲ. ಏನಾದರೂ ಮಾಡ್ಕೊಂಡು ಸಾಯಿ ನೀನು, ನನಗಾಗಲ್ಲಪ್ಪ. ಯಾರೋ ಬಂದ್ರು ಅನಿಸುತ್ತೆ. ಓಹೋ, ಏನಪ್ಪ ದೊಡ್ಡ ಮನ್ಸ, ಪ್ರೀತಿ ಸುಟ್ಟು ಮದುವೆ ಆಗ್ಬಿಟ್ಟು ನನ್ನ ಮಗಳಿಗೆ ಈ ಥರ ನೀನು ಮೋಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ.
ಏನತ್ತೆ ಹಿಂಗೆಲ್ಲ ಮಾತಾಡ್ತೀರಾ ನೋಡಿ, ನಿಮ್ಮ ಕೋಪ ಇದ್ರೆ ಎರಡು ಡೇಟ್ ಹೊಡೆದ್ಬಿಡಿ, ಹಿಂಗೆಲ್ಲ ಮಾತಾಡಬೇಡಿ.
ಓ, ಏನು ಏನೋ ನನ್ನ ಮಗಳಿಗೆ ಹೊಡಿಬೇಕು ಅಂತ ಏನಿತ್ತು ನಿನಗೆ? ನನ್ನ ಮಗಳು ಎಷ್ಟು ಒಳ್ಳೆಯವಳು ಗೊತ್ತಾ? ಇಷ್ಟೊಂದು ಒಳ್ಳೆ ರಿಚ್ ಆಗಿದ್ರು ಅವಳು ನಿಂದೆ ಯಾಕೆ ಇಷ್ಟಪಟ್ಲು ಹೇಳು? ನೀನು ಪ್ರೀತಿಗೋಸ್ಕರ ಪ್ರೀತಿಗೋಸ್ಕರ ನೀನು ಬಡವನದು ಗೊತ್ತಿದ್ರು ನೀನು ಹಿಂದೆ ಬಂದ್ಲು. ನೀನು ಅದನ್ನ ಉಳ್ಸ್ಕೊ ಹೋಗ್ತಾ ಇದೆಯಾ? ಉಳ್ಸ್ಕೊ ಹೋಗ್ತಾ ಇದೆಯಾ ಹೇಳು? ನಿಜಕ್ಕೂ ಎಷ್ಟು ಕೋಪ ಬರುತ್ತೆ ಗೊತ್ತಾ ನೀನು ನೋಡಿದ್ರೆ ನನಗೆ. ಮಮ್ಮಿ ಸುಮ್ಮನಿರು ಮಮ್ಮಿ, ನೀನು ಅವ್ನಿಗೇನು ಮಾತಾಡಬೇಡ. ಏಯ್, ನೀನು ಸರಿಯಾಗಿದ್ರೆ ಇಷ್ಟೆಲ್ಲ ಆಗ್ತಿರ್ಲಿಲ್ಲ. ಮೊದ್ಲಾಗ ನೀನೇ ಸರಿಲ್ಲ. ಥೂ, ಏನಾದರೂ ಮಾಡ್ಕೊಂಡು ಹಾಳಾಗು.
Rashmi sorry, Rashmi really sorry ಕಣೋ.
ಏನು ಮಧು, ನಾನು ಇಷ್ಟು ದಿನ ನೋಡೋಕ್ಕೆ ಬರಲಿಲ್ಲ ನೀನು.
ನೋಡು ಕೋಪ ಆಗಿದ್ದಲ್ಲ, ಹುಸಿ ಕೋಪ ಕಮ್ಮಿ ಆಗಲಿ ಅಂತ ನಾನೇ ಸುಮ್ಮನಿದ್ದೆ, ಸಾರಿ ಆಯಿತಾ?
ಆಯಿತು ಮಧು, ನಾನು ಸಾರಿ ಕೇಳ್ತೀನಿ. ಸಾರಿ ಕಣೋ. ನೋಡು, ಆಯಿತು, ನೀನು ಹೇಳ್ದಂಗೆ ಕೇಳ್ತೀನಿ. ಆಯಿತು ಪಾಪು, ಆಗಲಿ ಸರಿನಾ?
ಬೇಡ ರಶ್ಮಿ, ನನಗೋಸ್ಕರ ನೀನು ಕಾಂಪ್ರಮೈಸ್ ಆಗೋದು ಬೇಡ. ಬಾ ಹಾಸ್ಪಿಟ್ಲಿಗೆ ಹೋಗೋಣ ಇವಾಗಲೇ. ನೀನು ಹೇಗೆ ಹೇಳ್ತೀಯೋ ಹಾಗೆ ಕೇಳ್ತೀನಿ ನಾನು, ಸರಿನಾ?
ಸಾರಿ ಮಧು, ನಿನ್ನ ಪ್ರೀತಿ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಇಲ್ಲ ಮಧು, ನಮ್ಮ ಪಪ್ಪನ ನಾವು ಸಾಯಿಸಿದ್ರೆ ನಮ್ಮ ಪ್ರೀತಿ ಕೊಂದಂಗೆ ಅಲ್ವಾ? ಸಾರಿ ಕಣೋ, ನಾನು ಯೋಚನೆ ಮಾಡಿದೆ ಒಂದು ವಾರದಿಂದ ನೀನು ಬಿಟ್ಬಿಟ್ಟಿರೋಕ್ಕೆ ಆಗಲಿಲ್ಲ ನನಗೆ. ಎಷ್ಟು ಅವಾಯ್ಡ್ ಮಾಡ್ತೀನೋ ಅಷ್ಟು ನಿನ್ನ ನಾನು ತುಂಬ ಇಷ್ಟಪಡ್ತೀನಿ ಮಧು. ಸಾರಿ ಕಣೋ, ನಿನ್ನ ಮನಸ್ಸಿಗೆ ನೋಯಿಸ್ಬಿಟ್ಟೆ.
ನೋಡು, ನೀನು ಯಾಕೆ ಸಾರಿ ಕೇಳ್ತೀಯೇ? ನಾನು ಹೊಡೆದೆ ನಿನಗೆ, ನಾನು ತಪ್ಪಾಗದೆ, ನಾನು ಸಾರಿ ಕೇಳಬೇಕು.
ಇಲ್ಲ ಮಧು, ನೀನು ಹಂಗೆ ಅನ್ನಕ್ಕೆ ಹೋಗಬೇಡ. ನಾನು ಎಷ್ಟು ಚೀಪಾಗಿ ಆಡಿದೆ ಅಂದರೆ ನನಗೆ ಅಸಹ್ಯ ಆಗುತ್ತೆ. ನನ್ನ ಬಗ್ಗೆ ನನಗೆ ಬೇಜಾರಾಗ್ತಾಯಿದೆ ಮಧು. ನಾನು ಒಬ್ಬಳು ತಾಯಿಯಾಗಿ ಮಗುನ ಸಾಯಿಸೋಕೆ ನೋಡಿದೆ, ನಾನು ಎಂಥ ಕಟಕ್ಲು ಅಂತ ಅನ್ನಿಸ್ತು. ನಾನು ಹೊಟ್ಟೆದ್ದಾಗ ನಮ್ಮ ಅಮ್ಮ ಅಪ್ಪ ನನ್ನ ಸಾಯಿಸ್ಬಿಟ್ಟಿದ್ರೆ ಇವಾಗ ನಾನು ಇರ್ತಿದ್ನಾ? ಅದೇ ಥರ ತಾನೇ ಆ ಮಗು ಹುಟ್ಟಿ ಏನು ಸಾಧನೆ ಮಾಡಬೇಕು, ಏನಿದೆಯೋ ಹಣೆ ಬರದಲ್ಲಿ ಅದು ಯಾರು ಗೊತ್ತು?
ನಾನು ಅಬರ್ಷನ್ ಮಾಡಿಸ್ಕೊಳ್ಳಲ್ಲ. ನಮ್ಮ ಪಾಪುನ ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ಳೋಣ. ಮೂರು ಮಕ್ಕಳು ತುಂಬ ಚೆನ್ನಾಗಿ ಸಾಕೋಣ.
ಸರಿ ರಶ್ಮಿ, ನೋಡು, ನಾನು ಅಷ್ಟೇ ನೆಗ್ಲಿಜೆನ್ಸಿ ಮಾಡ್ತಿದ್ದೆ, ಇನ್ಮೇಲೆ ಹಂಗೆ ಮಾಡೋಕ್ಕಿಲ್ಲ, ಸರಿಯಾ? ಮಕ್ಕಳ ಎಜುಕೇಷನ್ ಬಗ್ಗೆ ನಾನು ತಲೆಗೆಡ್ಸ್ಕೊತೀನಿ. ಇಬ್ಬರು ಸೇರ್ಕೊಂಡು ಮಕ್ಕಳು ನೋಡ್ಕೊಳ್ಳೋದ, ಸರಿಯಾ?
ಸರಿ ಮಧು, ನಿಜವಾಗ್ಲೂ ನೀನು ಬಿಟ್ಬಿಟ್ಟಿರೋ ಶಕ್ತಿ ನನಗಿಲ್ಲ ಕಣೋ. ನೀನು ಇನ್ನೊಂದ್ಸಲ ಒಡೆಯೋದೆಲ್ಲ ಮಾಡಬೇಡ.
ಸಾರಿ ಚಿನ್ನಿ, ನಾನು ಯಾವ ಥರ ಹೊಡೆದಿದ್ದ ನಿನಗೆ? ನೀನು ಬೇಡ ಅಂದ್ಬಿಟ್ಟಲ್ಲ, ಅದಕ್ಕೆ ಬೇಜಾರಾಯಿತು. ಏನು ಮಾಡೋದು, ದೇವ್ರು ಕೊಟ್ಟನ್ ಬೇಡ ಅನ್ನಕ್ಕದ.
ನೀನು ಇಷ್ಟೊಂದು ಡಲ್ಲಾಗಿದೆಯಾ?
ನೀನು ಬಿಟ್ಟು ಬಂದಮೇಲೆ ನಾನು ಊಟನೂ ಮಾಡಿಲ್ಲ, ಆಫೀಸ್ಗೂ ಹೋಗಿಲ್ಲ ಗೊತ್ತಾ?
ಮಧು, ಆ ಥರ ಎಲ್ಲ ಮಾಡಬಾರ್ದು. ಜಗಳದೊತ್ತಿಗೆ ಜಗಳ, ಊಟ ಮಾಡಬೇಕು, ಮಾಡೋ ಕೆಲಸ ಎಲ್ಲ ಮಾಡಬೇಕಲ್ವ ನೀನು? ನೋಡಿ ಯಾವ ಥರ ಡಲ್ಲಾಗಿದೆಯಾ.
ನನಗಂತೂ ತಲೆ ಕೆಟ್ಟೋದಂಗಾಗಿತ್ತು. ನೀನು ಇಲ್ದವ್ರು ನಾನು ಇದ್ದಾನ, ನಿಜಕ್ಕೂ ಸತ್ತೋಗ್ಬಿಡೋಣ ಅನ್ಸ್ಬಿಡ್ತು.
ಮಧು, ಆ ಥರ ಎಲ್ಲ ಮಾತಾಡಬೇಡ ನೀನು, ಪ್ಲೀಸ್. ನಿನ್ಗೆ ಏನಾದ್ರು ಆದ್ರೂ ನಾನು ಇರ್ತೀನ? ನಾನು ಸತ್ತೋಗ್ಬಿಡ್ತೀನಿ ಗೊತ್ತಾ?
ಈಗ ಏನೀಗ ಹಾಸ್ಪಿಟ್ಲಿಗೆ ಹೋಗೋದಾ, ಊರಿಗೆ ಹೋಗೋದಾ?
ಊರಿಗೆ ಹೋಗೋಣ.
ನೋಡು, ಹಿಂಗೆಲ್ಲ ಬಂದ್ರೆ ನಂಗೆ ಬೇಜಾರಾಯ್ತದೆ. ಮಕ್ಕಳೊಂಚೂರು ಸ್ಮೈಲು ಇಲ್ಲ, ಏನೂ ಇಲ್ಲ.
<laughs> ನೀನು ಸ್ಮೈಲ್ ಮಾಡು.
I love you ಕಣೇ.
I love you two ಕಣೋ.
ಸರಿ ಬಾ, ಹೊರಡೋಣ.
ಸರಿ ಹೋಗೋಣ, ಹೊರಡೋಣ. ನೀನು ಪ್ರೆಸಪ್ ಆಗು.
ಹಾಂ ಸರಿ ಆಯಿತು.
ಮಮ್ಮಿ ಮಮ್ಮಿ, ಏನೇ ಮರಳಾಗೋದಾ? ನನಗೆ ಗೊತ್ತು ನಿನ್ನ ಬುದ್ಧಿ ಅಲ್ಲ, ನಿನ್ನ ನಂಬ್ಕೊಂಡು ನಾನು. ಏನು ಮಮ್ಮಿ, ನಾವು ಚೆನ್ನಾಗಿರೋದು ನಿಂಗೆ ಇಷ್ಟನೇ ಇಲ್ವಾ? ಯಾವಾಗಲೂ ಹಿಂಗೆ ಮಾಡ್ತೀಯಲ್ಲ. ಅಲ್ಲ ಕಡೆ ನೀನೆಲ್ವೇನೆ ಹೇಳಿದ್ದು ಅನ್ಕೊಂಡ್ರೆ ಇಷ್ಟ ಇಲ್ಲ ನನಗೆ, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇವಾಗ ಆಳೆ ಒಂದಾಗ್ಬಿಟ್ಟಾ? ನಿನ್ನ ಬುದ್ಧಿಯಲ್ಲಿ ಬಿಡ್ತೀಯ ನೀನು. ಛೀ, ನಿನ್ ಕುಟ್ ಬರ್ತೀನಲ್ಲ, ನನಗೆ ಬುದ್ಧಿ ಇಲ್ಲ. ಸರಿ ಮಮ್ಮಿ ಆಯ್ತು, ನಾನು ಹೊರಡ್ತೀನಿ ಮತ್ತೆ. ಹೋಗಿವಂತೆ ಎಲ್ಲ ಅವನು ರೂಮ್ಗೆ ಹೋಗಿದ್ದಾನೆ ಫ್ರೆಶ್ ಅಪ್ ಆಗ್ಬಿಟ್ಟು ಬರೋಕ್ಕೆ. ಏನಾದರೂ ತಿನ್ನೋ ಕೊಡು, ತಿನ್ಕೊ ಹೋಯ್ತೀವಿ. ಇದೊಂದು ಬಾಕಿ ಆಗಿದೆ ನಿನಗೆ. ಏನಪ್ಪ, ನಾನೆಲ್ಲ ನನ್ನ ಮಗಳು ಬುದ್ಧಿವಂತೆ ಆಗ್ಬಿಟ್ಲು ಇವಾಗಲಾದ್ರು ಅಂತ ಅನ್ಕೊಂಡೆ. ನೀನು ಈ ಜನ್ಮದ ಬುದ್ಧಿ ಕಲೆಲ್ಲ ಬಿಡು. ಪ್ರೀತಿ ಪ್ರೇಮ ಅದು ಇದು ಅನ್ಕೊಂಡು ಜೀವನ ಹಾಳು ಮಾಡ್ಕೊಳ್ಳೋದೇ ಗೊತ್ತಿರೋದು ನಿಮಗೆ. ಇವಾಗಲಾದ್ರೂ ಇಲ್ಲಿರೋಣ ಅಂತ ಅನಿಸ್ತಾ ಇದೆಯಾ ನೋಡಿ ನಿನಗೆ. ಇರೇ, ಅವನು ಇರ್ಸ್ಕೊಂಡಿರು ಇಲ್ಲೇನೆ. ನಮ್ಮನ್ನ ಯಾರು ನೋಡ್ಕೊಳ್ತಾರೆ? ನಮಗೇನು ಹತ್ತಾರು ಮಕ್ಳಿದೀವ್ಯಾ? ಇರೋದೊಬ್ಳು ಮಗಳು, ನಾವು ಅವ್ರ ಜೊತೆ ಚೆನ್ನಾಗಿರ್ಬೇಕು ಅನ್ನೋದು ಇಷ್ಟ ಇಲ್ವಾ? ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಲ್ವಾ ನೀವು? ಹೇಳು. ಮಮ್ಮಿ, ಒಂದು ಕೆಲಸ ಮಾಡಿ, ನೀವು ಬಂದ್ಬಿಡಿ ನಮ್ಮ ಜೊತೆಗೆ. ಓಹೋ ಹೌದು, ಬಂದ್ಬಿಡ್ತೀವಿ. ಎಲ್ಲ ಮಾರ್ಬಿಟ್ಟು ಬಂದು ಅಲ್ಲೇ ಬಂದು ಅಲ್ದಲ್ಲಿ ಕೆಲಸ ಮಾಡ್ಕೊಂಡು ಇದ್ಬಿಡ್ತೀನಿ ಬಿಡು. ಬಿಡು ಮಮ್ಮಿ, ನೀನು ಬರ್ದಾರ ಪರವಾಗಿಲ್ಲ, ನಾನೇ ಹೋಗ್ತೀನಿ. ನೋಡು, ನಾನು ಹೇಳೋದು ಕೇಳು. ಇವಾಗಲೂ ಏನು ಕಾಲ ಮಿಂಚಾಗಿಲ್ಲ. ಇವಾಗ ನಿನಗೋಸ್ಕರ ಬಂದಿದ್ದಾನೆ. ಇರು ಅಂದರೆ ಇದ್ದೇ ಇರ್ತಾನೆ, ಇರು. ಅಟ್ಲೀಸ್ಟ್ ಮೈಸೂರು ಮನೇಲಾರು ಇರು. ಏನು ಬಿಸಿಲಲ್ಲಿ ಒಣಗ್ತೀಯಾ? ಹೊಲತ್ರ ಎಲ್ಲ ಹೋಗ್ತೀಯಾ ಹೆಂಗೆ? ಇಷ್ಟೊಂದು ಬ್ಲಾಕ್ ಆಗಿಬಿಟ್ಟಿದ್ಯಾ? ಅಷ್ಟು ಗ್ಲೋ ಆಗಿದೆ. ನಿಜಕ್ಕೂ ನೀನು ನೋಡಿದ್ರೆ ನನಗೆ ಒಂಥರ ಹುಚ್ಚು ಬಂದಂಗೆ ಆಗುತ್ತೆ. ಸ್ವಲ್ಪನಾದರೂ ನೀನು ಬ್ಯೂಟಿ ಬಗ್ಗೆ ತಲೆಗೆ ಇಟ್ಸ್ಕೊಳ್ತೇನೆ ಇಲ್ಲ. ನೋಡು, ಸನ್ಸ್ಕ್ರೀನ್ ಎಲ್ಲ ಯೂಸ್ ಮಾಡು, ಸರಿನಾ? ಚೆನ್ನಾಗಿರ್ಬೇಕು, ಆರೋಗ್ಯ ಕಾಪಾಡ್ಕೋಬೇಕು. ಫ್ರೂಟ್ಸು, ಡ್ರೈ ಫ್ರೂಟ್ಸು ಎಲ್ಲ ತಿನ್ನಮ್ಮ. ನೋಡಿ, ನಿನ್ಗೆ ಏನು ಬೇಕು ತರ್ಸ್ಕೊಡ್ತೀನಿ ನಾನೇನೆ ಬೇಕಾದ್ರೆ, ಓಕೆನಾ? ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡಿರು. ಮಮ್ಮಿ, ಮಧು ನನಗೆ ಏನು ಕಮ್ಮಿ ಮಾಡಿಲ್ಲ, ನೀವೇನು ವರಿ ಮಾಡ್ಕೋಬೇಡಿ, ಸರಿನಾ? ಏನಮ್ಮ ಅವತ್ತು ಬಂದ್ಬಿಟ್ಟು ಹಾಗೆ ಹೀಗೆ ಅಂತ ಏನೇನೋ ಹೇಳ್ದೆ, ಇವಾಗ ನೋಡಿದ್ರೆ ಮಧು ನಾ ಬಿಟ್ಕೊಡೋದಿಲ್ಲ. ಏನು ತಲೆಗೆಡ್ಸ್ಬಿಟ್ಟಿದ್ದಾನೆ ಬಿಡು ನಿನಗೆ. ಅವತ್ತು ನೋಡಿದ್ರೆ ಹೊಡೆದ ಬಡ್ದ ಹಾಗೆ ಹೀಗೆ ಅಂತ ಅಂತಿದ್ದೆ, ಇವಾಗ ಅಲ್ಲಿ ಗಂಡನ ಪರ ವಹಿಸ್ಕೊತಿದ್ಯಾ? ಮಮ್ಮಿ, ಅವ್ರು ಏನೇ ಆದ್ರೂ ನನ್ನ ಗಂಡ ಅಲ್ವಾ? ಗಂಡ ಆದ್ರೂ ಒಂದು ಏಟು ಹೊಡೆದ್ರೆ ಏನಾಗುತ್ತೆ? ಇವಾಗ ಡ್ಯಾಡಿ ಏನಾದ್ರು ಹೊಡೆದ್ರೆ ಸುಮ್ಮನೆ ಆಗಲ್ವಾ ನೀವು? ತಿರ್ಗಾ ಹೊಡಿತೀರಾ ಡ್ಯಾಡಿಗೆ? ನಾನು ನಿನಗೆ ಕೊಡ್ಸ್ಕೊಳ್ಳಿ, ಅವೆಲ್ಲ ಸೀನಿಲ್ಲಮ್ಮ. ಸರಿ ಮಮ್ಮಿ, ಬಾ ಮಮ್ಮಿ, ಊರಿಗೆ ಬರೋಲ್ವಲ್ಲ ನೀನು? ವಿಲೇಜ್ ಎಷ್ಟು ಚೆಂದ ಗೊತ್ತಾ? ಬಾ ಮಮ್ಮಿ ನೀನು. ನಾನ್ಸೆನ್ಸ್, ನಾನೆಲ್ಲ ಬರಲ್ಲಮ್ಮ, ನಾನು ಫಾರಿನ್ಗೆ ಹೋಗ್ತಾ ಇದ್ದೀನಿ ನೆಕ್ಸ್ಟ್ ವೀಕು, ಸರಿನಾ? ಸಾನ್ವಿನ ಇಲ್ಲೇ ಬಿಟ್ಬಿಟ್ಟು ಹೋಗು, ಇಲ್ಲೇ ಸ್ಕೂಲಿಗೆ ಸೇರಿಸ್ತೀನಿ ಅಂದ್ರೆ ಅದನ್ನೂ ಕೇಳಲ್ಲ. ಆ ಮಕ್ಕಳನ್ನ ಕರ್ಕೊಂಡು ನಿನಗಿಂತ ಹೆಚ್ಚಾಗಿ ಮಾಡ್ಕೊಳ್ಸಿದ್ಯಾ? ಎಲ್ಲ ತುಂಬ ಕಪ್ಪಾಗ್ಬಿಟ್ಟಿದ್ದಾರೆ. ಅಷ್ಟೊಂದು ಕಲರ್ ಇದ್ರು ನಂತರ ಗ್ಲೋ ಇದ್ರು, ಇವಾಗೆಲ್ಲ ಡಲ್ ಆಗಿಬಿಟ್ಟಿದ್ದಾರೆ. ಅದೇನು ಮಕ್ಕಳ ಬಗ್ಗೆ ಕೇರ್ ಮಾಡ್ತಾ ಇದೆಯೋ ಏನೋ ನನಗಂತೂ ಗೊತ್ತಿಲ್ಲಪ್ಪ. ಚೆನ್ನಾಗಿ ನೋಡ್ಕೊ ಮಕ್ಕಳನ್ನ, ಸರಿನಾ?
ಸರಿ ಮಮ್ಮಿ, ಓಕೆ. ಸರಿ ಪುಟ, ಪಿಜ್ಜಾ ಆರ್ಡ್ರ್ ಮಾಡಲಾ? ಮಮ್ಮಿ, ಇವಾಗ ಏನೈತೆ? ಏನಿಲ್ಲ, ಬ್ರೆಡ್ ಜಾಮ್ ಐತೆ, ತರಲಾ? ಹಾಂ, ಬೇಡ ಮಮ್ಮಿ, ನಾವೇ ಹೋಟ್ಲಲ್ಲಿ ಏನಾದ್ರು ತಿನ್ಕೊಳ್ತೀವಿ. ಹಾಂ, ಅಷ್ಟೇ ಮಾಡಿ, ಹೋಗ್ಬೇಕಾದ್ರೆ ಏನಾದ್ರು ತಿನ್ಕೊಂಡು ಹೋಗಿ, ಓಕೆನಾ? ಮಮ್ಮಿ, ಮಕ್ಕಳು ನೋಡು, ಮಕ್ಕಳ ಬಗ್ಗೆ ತಲೆಗೆಡ್ಸ್ಕೋಬೇಡ. ನಾನು ಸಂಡೇ ಕರ್ಕೊಂಬಂದು ಬಿಡ್ತೀನಿ, ಓಕೆ? ಒಂದು 2 ಡೇಸ್ ನಾನು ನನ್ನ ಹತ್ರ ಇರ್ಸ್ಕೊಳ್ತೀನಿ. ಓಕೆ ಮಮ್ಮಿ, ಆಯಿತು. ಹಾಗಾದ್ರೆ ಮಧು ನಾನು ಇಬ್ಬರು ಹೊರಡ್ತೀವಿ. ಹಾಂ ಸರಿ ಆಯಿತು. ಅವಾಗವಾಗ ಮಮ್ಮಿನಿದ್ದಾರೆ ಅಂತ ನೆನೆಸ್ಕೊ, ಅವಾಗವಾಗ ಬಂದು ನೋಡ್ಕೊಂಡು ಹೋಗು. ನಮಗೂ ಇನ್ಯಾರೂ ಇಲ್ಲ, ನೀವೇನೇ ಇರೋದು, ಅರ್ಥ ಮಾಡ್ಕೊ. ಎಷ್ಟು ಪ್ರೀತಿಯಿಂದ ಸಾಕ್ಬಿಟ್ಟು ಗಿಳಿ ಸಾಕಿ ಗಿಡದ ಕೈಲಿ ಕೊಟ್ಟಾಗೆ ಅವನ್ನ ಕಟ್ಕೊಂಡು ಓಡೋದೆ ನೀನು. ಏನು ನೆಮ್ಮದಿ ಅನುಭವಿಸ್ತೀಯ ಏನೋ, ನನಗಂತೂ ಗೊತ್ತಿಲ್ಲ. ಸ್ವಲ್ಪನೂ ಹೇಳಿದ ಮಾತನ್ನೇ ಕೇಳಲ್ಲ. ಆರಾಮಾಗಿರೇ ಇಲ್ಲಿ ಅಂದರೆ ಕೇಳೋದೇ ಇಲ್ಲ ನೀನು. ಎಷ್ಟು ಆರಾಮಾಗಿರ್ಬೋದು ಗೊತ್ತಾ ಪುಟ್ಟ, ಯಾಕೆ ಅರ್ಥ ಮಾಡ್ಕೊಳ್ಳಲ್ಲ? ಇಲ್ಲ ಮಮ್ಮಿ, ನನ್ನ ಗಂಡ ಎಲ್ಲಿರ್ತಾರೋ ಅಲ್ಲೇ ಇರ್ತೀನಿ. ನಿಜವಾಗ್ಲೂ ಒಂದು ವಾರದಿಂದ ನನಗೆ ನರ್ಕ ಅನುಭವಿಸ್ಬಿಟ್ಟೆ. ಅವ್ರಿಲ್ದವ್ರ ಜೀವನ, ಅವ್ರಿಲ್ದವ್ರ ಆಡಂಬರ ಯಾವುದೂ ನನಗೆ ಬೇಕಾಗಿಲ್ಲ ಮಮ್ಮಿ. ನನಗೆ ಮಧು ಇದ್ದರೆ ಅದೇ ಸ್ವರ್ಗ, ಅವ್ರ ಜೊತೆ ಇದ್ದರೆ ನನಗೆ ಅಷ್ಟೇ ಸಾಕು ಮಮ್ಮಿ. ನಿಜ ನನಗೆ ಎಷ್ಟು ಖುಷಿ ಗೊತ್ತಾ, ನಮ್ಮ ಮನೇಲಿ ಎಲ್ಲ ತುಂಬ ಎಷ್ಟು ಚೆನ್ನಾಗಿದ್ದಾರೆ. ಇಷ್ಟು ದೊಡ್ಡ ಮನೆ ಇರುತ್ತಾನೆ ಏನು, ಇದು ಜನನೇ ಇಲ್ಲ. ಹಾಂ ಬಿಡಮ್ಮ ಬಿಡು, ಈ ಜನ್ಮದಲ್ಲಿ ನೀನು ಉದ್ಧಾರ ಆಗಲ್ಲ. ನಿನ್ನ ಮುಂದೆ ನಾನು ಬಿಡ್ಕೋತಾ ಕುತ್ಕೊಂಡ್ರೆ ನನಗೆ ಲೂಸ್ ಬಂದ್ಬಿಡುತ್ತೆ ಅಷ್ಟೇನೆ. ನೀನು ಇಷ್ಟಮ್ಮ, ಏನಾದರೂ ಮಾಡ್ಕೊ, ಓಕೆನಾ? ಇವಾಗ ಸದ್ಯಕ್ಕೆ ನಾನು ತಲೆ ತಿನ್ನೋದು ಬಿಟ್ಬಿಡು ನೀನು. ಹೋಗು ಮಮ್ಮಿ, ನೀನು ಯಾವಾಗಲೂ ಬೈತಾನೆ ಇರ್ತೀಯ, ಮಗಳನ್ನ ಮುದ್ದಿಸೋದೇ ಇಲ್ಲ. I love you ಮಗಳೇ, ನನ್ಗೆ ಇನ್ಯಾರನ್ನ ಇಷ್ಟಪಡ್ಲೋ ನೀನು ಬಿಟ್ಟು. ಲವ್ you ಕಣೋ ಚಿನ್ನು, ಲವ್ you to mummy. ನೋಡು, ನಿಮ್ಮ ಡ್ಯಾಡಿಗೆ ಮತ್ತು ನನಗೆ ನಿನ್ನ ಬಿಟ್ಟರೆ ಯಾರಿದ್ದಾರೆ ಚಿನ್ನು? ನೀನು ಚೆನ್ನಾಗಿರ್ಬೇಕು ಅಷ್ಟೇ ನಮಗೆ ಬೇಕಾಗಿರೋದು. ನಾನು ಚೆನ್ನಾಗಿದ್ದೀನಿ ಮಮ್ಮಿ, ತುಂಬ ಚೆನ್ನಾಗಿ ನೋಡ್ಕೋತಾರೆ ಮಧು. ಸರಿ ಪುಟ್ಟ, ಸ್ವಲ್ಪ ಕೆಲಸ ಇದೆ, ನಾನು ಔಟ್ ಸೈಡ್ ಹೋಗ್ತಾ ಇದ್ದೀನಿ. ನೀವು ಹೊರಡ್ತೀರಾ? ಯಾವ್ದಾದ್ರು ರೆಸ್ಟೋರೆಂಟ್ಗೆ ಹೋಗಿ ಊಟ ಮಾಡ್ಕೊಂಡು ಆಮೇಲೆ ಹೋಗ್ತೀವಿ ಮಮ್ಮಿ. ಸರಿ ಪುಟ್ಟ, ಆಯಿತು, ಹೊರಡ್ತೀಯಾ? ಹಾಂ ಮಮ್ಮಿ, ಹೊರಡ್ತೀನಿ. Love you, love you too mum.
ಓ ಅತ್ತೆ.
ನೋಡಪ್ಪ, ನೀನು ಬಿಟ್ಟು ಒಂದು ಗಳಿಗುರ ನನ್ನ ಮಗಳು ಒಡೆದು ಬಡೆದು ಮಾಡಿದ್ರೆ ನಿನಗೆ ಕಂಪ್ಲೇಂಟ್ ಕೊಟ್ಬಿಡ್ತೀನಿ, ಸರಿನಾ? ಇನ್ಮೇಲೆ ಚೆನ್ನಾಗಿರ್ಬೇಕು, ಓಕೆ?
ಸರಿ ಅತ್ತೆ, ಆಯಿತು, ಬನ್ನಿ ಊರಿಗೊಂದ್ಸತಿ.
ಹಾಂ ಬರೋಣ ಬರೋಣ, ಮೊದಲು ನನ್ನ ಮಗಳು ಚೆನ್ನಾಗಿ ನೋಡ್ಕೊ ನೀನು.
ಹಾಂ ಸರಿ ಅತ್ತೆ, ಆಯಿತು. ಮಾವರ್ ಬತ್ತೆ, ಬನ್ನಿ ಇಬ್ರುವೆ.
ಹಾಂ ಹಾಂ ಬರ್ತೀನಿ ಬರ್ತೀನಿ. ಅಜ್ಜಿಯರೆಲ್ಲ ಹೇಗಿದ್ದಾರೆ?
ಹಾಂ, ಎಲ್ಲ ಚೆನ್ನಾಗವ್ರೆ.
ಎಲ್ಲರೂ ಕೇಳಿದೆ ಅಂತ ಹೇಳ್ಬಿಡಿ.
ಹಾಂ ಸರಿ ಅತ್ತೆ, ಆಯಿತು, ನಾವು ಹೊರಡ್ತೀವಿ. ರಶ್ಮಿ ಹೊರಡದ?
ಹಾಂ ಮಧು, ಅಲ್ಲೇ ಎಲ್ಲಾದ್ರೆ ಲಂಚ್ ಮುಗಿಸ್ಕೊಂಡು ಹೋಗೋಣ.
ಹಾಂ ಸರಿ ಬಾ, ಆಯಿತು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.